Hema's Cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎರಡು ಮೂರು ತಿಂಗಳಿಂದ ನಾನು ಯಾವುದೇ ರೆಸಿಪೀಸ್ನ ಅಪ್ಲೋಡ್ ಮಾಡಿಲ್ಲ, ಅದಕ್ಕಾಗಿ ಕ್ಷಮೆ ಇರಲಿ. ಹಾಗೆಯೇ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದ ಗುಂಗ್ನಲ್ಲಿ ಇರ್ತಾ ಇದ್ದಂಗೆನೇ ಹೊಸ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಬಂದೇ ಬಿಡ್ತಲ್ವ. ಸಂಕ್ರಾಂತಿ ಹಬ್ಬ ಅಂದಮೇಲೆ ಹೇಳಲೇಬೇಕಾ? ಎಳ್ಳು ಬೆಲ್ಲ, ಪೊಂಗಲ್ಲು, ಬೇಯಿಸಿರೋಂಥ ಕಡಲೆಕಾಯಿ, ಗೆಣಸು, ಹೀಗೆ ವಿಧ ವಿಧವಾಗಿ ಮಾಡ್ಕೊಂಡು ತಿಂತೀವಿ. ಅದರಲ್ಲೂ ಪೊಂಗಲ್ಲಂತೂ, ಅದರಲ್ಲೂ ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು ಮೇನ್ ಹೈಲೈಟ್ ಅಂತಲೇ ಹೇಳ್ಬೋದು ಹಬ್ಬಕ್ಕೆ. ಈ ಸಾರಿ ನಾವು ಪೊಂಗಲ್ನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ. ಹಾಗಾಗಿ ನಾನಿವತ್ತು ನಿಮಗೆ ಒಂದು ಮಿಲೆಟ್ಸ್ನ ಉಪಯೋಗಿಸಿ ಖಾರ ಹಾಗೆ ಸ್ವೀಟ್ ಪೊಂಗಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹಾಗೆ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಸುಲಭ. ಬನ್ನಿ ಹಾಗಿದ್ರೆ ಈ ಮಿಲೆಟ್ಸ್ ಪೊಂಗಲ್ ಮಾಡೋದು ಹೇಗೆ ಅಂತ ನೋಡೋಣ. ಇವತ್ತು ನಾನು ಇದಕ್ಕೆ ಮಿಲೆಟ್ಸ್ನಲ್ಲಿ ಒಂದಾದಂಥ ನವಣೆನ ಉಪಯೋಗಿಸಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಯಾವುದೇ ಮಿಲೆಟ್ಸ್ ಆಗಲಿ ಒಂದು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟಾಗ ಮತ್ತು ಮಾಡಿದಾಗ ಸಾಫ್ಟಾಗಿ ಕೂಡ ಆಗುತ್ತೆ, ಚೆನ್ನಾಗಿ ಕೂಡ ಬೇಯುತ್ತೆ. ಹಾಗಾಗಿ ನಾನಿದನ್ನು ಒಂದು ಗಂಟೆ ಟೈಮು ನೆನೆಸಿ ಇಟ್ಕೋತಾ ಇದ್ದೀನಿ. ಹೆಸರು ಬೇಳೆನೆಲ್ಲ ಏನು ನೆನೆಸೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಒಂದು ಗ್ಲಾಸಷ್ಟು ಮಿಲೆಟ್ಸ್ ಅಂದರೆ ನವಣೆನ ಸುಮಾರು ಒಂದು ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನವಣೆಗೆ ಅರ್ಧ ಗ್ಲಾಸಷ್ಟು ಹೆಸರುಬೇಳೆ ಸಾಕಾಗುತ್ತೆ. ಹೆಸರುಬೇಳೆನೂ ಕೂಡ ಏನು ನೆನೆಸೋ ಅವಶ್ಯಕತೆ ಇಲ್ಲ. ಇದನ್ನು ಚೆನ್ನಾಗಿ ತೊಳ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ನೆನೆಸಿರೋ ಅಂಥ ನವಣೆನ ಕೂಡ ಸೇರಿಸ್ಬಿಟ್ಟು ನೀರು ಹಾಕಿ ಕುಕ್ಕರಲ್ಲಿ ಸುಮಾರು ಮೂರು ಕೂಗಷ್ಟು ಇದನ್ನು ಕೂಗಿಸ್ಕೋಬೇಕಾಗತ್ತೆ. ನವಣೆ ಎಲ್ಲ ಬೇಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯೋದ್ರಿಂದ ಇದನ್ನು ಒಂದು ಮೂರರಿಂದ ನಾಲ್ಕು ಕೂಗಷ್ಟು ಕೂಗಿಸ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಉಪ್ಪೆಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಸ್ವೀಟು ಹಾಗೆ ಖಾರ ಎರಡೂ ಮಾಡ್ತಾ ಇರೋದ್ರಿಂದ ಹಾಗೆ ಇದನ್ನು ಬೇಯಿಸ್ಕೊಂಡ್ರೆ ಒಳ್ಳೆಯದು. ಈಗ ಇದು ಕುಕ್ಕರು ಕೂಗಿ ತಣ್ಣಗಾಗೋಷ್ಟರಲ್ಲಿ ನಾವು ಸ್ವೀಟ್ ಪೊಂಗಲ್ಗೆ ರೆಡಿ ಮಾಡ್ಕೊಂಡು ಬಿಡೋಣ. ಸ್ವೀಟ್ ಪೊಂಗಲ್ಗೆ ನಾನು ಇಲ್ಲೊಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಪ್ರಮಾಣ ಗೋಡಂಬಿನ ಜಾಸ್ತಿನೇ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಖಾರ ಪೊಂಗಲ್ ಹಾಗೆ ಸ್ವೀಟ್ ಪೊಂಗಲ್ ಎರಡಕ್ಕೂ ಒಂದೇ ಸರಿ ಫ್ರೈ ಮಾಡ್ಕೊತಾ ಇರೋದ್ರಿಂದ. ಈಗ ಗೋಡಂಬಿ ಎಲ್ಲ ಫ್ರೈ ಆಗ್ತಾ ಇದ್ದಂಗೆನೇ ಇದಕ್ಕೆ ದ್ರಾಕ್ಷಿನ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡು ಬಿಡೋಣ. ಗೋಡಂಬಿನೆಲ್ಲ ಮೊದಲು ಎತ್ತಿಟ್ಕೊಂಡು ಬಿಡೋಣ. ಈಗ ದ್ರಾಕ್ಷಿ ಜೊತೆಗೆ ಬೇಕಿದ್ದರೆ ನೀವು ಬಾದಾಮಿನ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಪೊಂಗಲ್ಗೆ ಇನ್ನೊಂದು ಏನಂದರೆ ಒಂದು ಎರಡರಿಂದ ಮೂರು ಲವಂಗನ ಹಾಕ್ಕೊಂಡು ಫ್ರೈ ಮಾಡಿಕೊಂಡಾಗ ತುಪ್ಪದಲ್ಲಿ ಅದರದ್ದು ಘಮ ತುಂಬಾ ಚೆನ್ನಾಗಿರುತ್ತೆ. ತುಂಬ ಹಾಕ್ಕೊಳ್ಳೋದು ಬೇಡ, ಒಂದು ಮೂರರಿಂದ ನಾಲ್ಕು ಲವಂಗ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡಿಕೊಂಡು ನಂತರ ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಂದು ಸರಿ ಟ್ರೈ ಮಾಡಿ ನೋಡಿ. ಈಗ ನಾವು ಕೇಸರಿ ಭಾತೆಲ್ಲ ಮಾಡಿದಾಗಲೂ ಕೂಡ ಲವಂಗ ಹಾಕ್ಕೋತೀವಲ್ವ, ಅದೇ ರೀತಿ ಈ ಪೊಂಗಲ್ಗೂ ಕೂಡ ಲವಂಗ ತುಂಬಾ ಟೇಸ್ಟ್ ಕೊಡುತ್ತೆ. ನೋಡಿ, ಒಂದು ಸರಿ ನಾವು ಕುಕ್ಕರ್ನಲ್ಲಿ ಬೇಳೆ ಹಾಗೆ ನವಣೆ ಎರಡು ಬೇಯಿಸ್ಕೊಂಡಿರೋದ್ರಿಂದ ಒಂದೇ ಸರಿ ಖಾರ ಪೊಂಗಲ್ ಹಾಗೆ ಸ್ವೀಟ್ ಪೊಂಗಲ್ ಎರಡನ್ನೂ ಒಟ್ಟಿಗೆ ಮಾಡ್ಕೊಂಡು ಬಿಡ್ಬೋದು. ಟೈಮ್ ಕೂಡ ಸೇವ್ ಆಗುತ್ತೆ ನಿಮಗೆ. ಈ ರೀತಿ ಮಾಡಿ ನೋಡಿ ಹಬ್ಬಕ್ಕೆ. ಹಬ್ಬದಲ್ಲಿ ಯೂಶ್ವಲಿ ಟೈಮ್ ಇರಲ್ಲ ಅಲ್ವಾ ಎಲ್ಲವುದು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಳ್ಳೋದಕ್ಕೆ, ಬೇರೆ ಕೆಲಸಗಳಿರೋದ್ರಿಂದ. ಹಾಗಾಗಿ ಈ ರೀತಿ ಟ್ರೈ ಮಾಡಿ. ಈಗ ಇದೇ ಬಾಣಲೆಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಕೆಲವರು ಏನಂದರೆ ಪೊಂಗಲ್ಗೆ ಮಾಡಿದಾಗ ಆ ಬೆಂದಿರೋವಂಥ ಬೇಳೆಗೇನೆ ಬೆಲ್ಲ ಸೇರಿಸ್ಕೊಂಡು ಬಿಡ್ತಾರೆ. ಹಾಗೆ ಮಾಡೋ ಬದಲಾಗಿ ಈ ರೀತಿ ನಾವು ಬೆಲ್ಲನ ಕರಗಿಸ್ಕೊಂಡಾಗ ಒಂದೇನಂದರೆ ನಿಮ್ಗೆ ಇದರಲ್ಲಿ ಏನಾದರೂ ಕಡ್ಡಿ ಕಸ ಇದ್ದರೆ ಶೋಧಿಸ್ಕೋಬೋದು. ಇಲ್ಲ ಅಂದರೂ ಕೂಡ ಈ ರೀತಿ ಒಂದು ಕುದಿ ಕುದಿಸ್ಕೊಂಡು ಹಾಕಿದಾಗ ನಿಮಗೆ ಬೆಲ್ಲದ ಘಮ ತುಂಬಾ ಚೆನ್ನಾಗಿರುತ್ತೆ ಸ್ವೀಟ್ನಲ್ಲಿ. ಈಗ ಬೆಲ್ಲ ಒಂದು ಕುದಿ ಕುದೀತಾ ಇದ್ದಂಗೆ ಇದಕ್ಕೆ ನಾನಿಲ್ಲಿ ಹಸಿ ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಒಣ ತುರಿನೇ ಅಂದರೆ ಒಣಗಿದ ಕೊಬ್ಬರಿನ ಕೂಡ ಸೇರಿಸ್ಕೋಬೋದು. ಹಾಗೆಯೇ ಟೈಮ್ ಇರಲ್ಲ ಅಲ್ವಾ ಹಬ್ಬದಲ್ಲಿ, ಹೀಗೆ ಮಿಕ್ಸಿನಲ್ಲಿ ಕಾಯಿನ ಹಾಕ್ಕೊಂಡು ಕೂಡ ನೀವು ಒಂದು ರೌಂಡ್ ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ನಾವು ತುರಿದಿರೋ ಥರನೇ ಆಗೋಗುತ್ತೆ. ಇದೆಲ್ಲ ಸಣ್ಣ ಸಣ್ಣ ಟಿಪ್ಸ್ಗಳು ಅಷ್ಟೇ. ನಾವು ಕುಕ್ಕಿಂಗಲ್ಲಿ ಹೇಗೆ ಟೈಮ್ ಸೇವ್ ಮಾಡ್ಬೋದು, ಹೇಗೆ ಬೇಗ ಅಡುಗೆ ಮಾಡ್ಕೋಬೋದು ಅನ್ನೋದು ನಮ್ಮ ವಿವೇಚನೆಗೆ ಬಿಟ್ಟಿದ್ದು. ಈಗ ಕಾಯಿ ಕೂಡ ಒಂದು ಒಂದು ಕುದಿಯಷ್ಟು ಕುದಿಲಿ. ಆಗ ಕಾಯಿಗೂ ಕೂಡ ಬೆಲ್ಲದ ಫ್ಲೇವರ್ ಹತ್ತಿ ನಿಮಗೆ ಕಾಯಿ ತಿನ್ನೋವಾಗ ಸಪ್ಪೆ ಅನಿಸೋದಿಲ್ಲ, ತುಂಬ ಟೇಸ್ಟಾಗಿರುತ್ತೆ. ಟ್ರೈ ಮಾಡಿ ನೋಡಿ ಈ ರೀತಿ. ಈಗ ನೋಡಿ, ನಾನು ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿ ತಣ್ಣಗಾಗಿದೆ. ಈಗ ನಾವು ಬೇಯಿಸಿರುವಂಥ ಹೆಸರುಬೇಳೆ ಹಾಗೆ ನವಣೆ ಹೇಗೆ ಬೆಂದಿದೆ ಅಂತ ನೋಡೋಣ. ನೋಡಿ, ನಾನಿಲ್ಲಿ ಮೂರು ಕೂಗಷ್ಟು ಕೂಗಿಸ್ಕೊಂಡಿದ್ದೆ, ಹಾಗಾಗಿ ಚೆನ್ನಾಗಿ ಬೆಂದಿದೆ. ಪೊಂಗಲಲ್ಲಿ ಯಾವತ್ತೇ ಆಗಲಿ ಬೇಳೆ ಅಥವಾ ನವಣೆ ಆಗಲಿ ಅಥವಾ ಗೋಧಿ ನುಚ್ಚಾಗಲಿ ನಾವು ಹಾಕಿರೋದು ಸಾಫ್ಟಾಗಿ ಇದ್ದಷ್ಟೂ ಟೇಸ್ಟ್ ಕೊಡುತ್ತೆ. ಈಗ ಸ್ವೀಟ್ ಪೊಂಗಲ್ಗೆ ನೀವು ಎಷ್ಟು ಪ್ರಮಾಣ ಮಾಡ್ತಾಯಿದ್ದೀರಾ ಅಂತ ನೋಡಿಕೊಂಡು ಅಷ್ಟನ್ನು ನೀವು ಬೆಂದಿರೋ ಅಂಥ ಹೆಸರುಬೇಳೆ ಹಾಗೆ ನವಣೆನ ಸೇರಿಸ್ಕೋಬೋದು. ನಾನಿಲ್ಲಿ ಸುಮಾರು ಒಂದು ಮೂರು ಸೌಟಷ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡಿದ್ರೆ ನಿಮಗೆ ಇದು ಗಟ್ಟಿ ಅನ್ನಿಸ್ಬೋದು. ಈ ಬೆಲ್ಲದ ನೀರು ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದಂಗೆ ಸರಿ ಹೋಗ್ಬಿಡುತ್ತೆ. ಹಾಗೆ ಇನ್ನೊಂದು ಏನಂದರೆ, ಈ ನವಣೆ ಎಲ್ಲ ಹಾಕಿರೋದ್ರಿಂದ ಬೇಗ ಗಟ್ಟಿ ಆಗಿಬಿಡುತ್ತೆ ಖಾರ ಪೊಂಗಲಾಗಲಿ ಸ್ವೀಟ್ ಪೊಂಗಲಾಗಲಿ. ಆದಷ್ಟು ನಾವು ಸ್ವಲ್ಪ ಮಾಡ್ಕೊಳ್ಳುವಾಗಲೇ ತೆಳ್ಳಗೆ ಮಾಡಿಕೊಂಡ್ರೆ ಅದು ಆರಿದ್ರೂ ಕೂಡ ನಿಮಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಈಗ ಸ್ವಲ್ಪ ಪ್ರಮಾಣನ ನಾನು ಖಾರ ಪೊಂಗಲ್ಗೂ ಕೂಡ ಎತ್ತಿಟ್ಕೋತಾ ಇದ್ದೀನಿ. ಈಗ ಇದೆಲ್ಲದನ್ನು ಒಂದ್ಸರಿ ಬೆಲ್ಲದ ಜೊತೆ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈ ಹಂತದಲ್ಲಿ ನಿಮಗೆ ಗಟ್ಟಿ ಅನ್ನಿಸ್ತು ಅಂತ ಅಂದರೆ ನೀವು ನೀರನ್ನು ಸೇರಿಸ್ಕೋಬೋದು. ಆದಷ್ಟು ನೀರನ್ನು ಕಾಯಿಸಿಟ್ಕೊಂಡು ಬಿಸಿ ನೀರನ್ನ ಸೇರಿಸ್ಕೊಳ್ಳೋದು ಒಳ್ಳೆಯದು, ತಣ್ಣೀರನ್ನ ಸೇರಿಸೋದಕ್ಕಿಂತ. ಯಾಕಂದರೆ ಈಗಾಗಲೇ ಇದು ಬೆಲ್ಲ ಎಲ್ಲ ಬೆಂದಿರೋದ್ರಿಂದ ನಾವು ತಣ್ಣಗಿರೋ ನೀರನ್ನು ಹಾಕಿದಾಗ ಮತ್ತೆ ಅದು ಮತ್ತೆ ಬಿಸಿಯಾಗಿ ಬೇಯೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ನೀರನ್ನು ಕಾಯಿಸಿಟ್ಕೊಂಡ್ಬಿಟ್ರೆ ಇನ್ಸ್ಟೆಂಟಾಗಿ ನಾವು ಸೇರಿಸ್ಕೊತಾ ಇರ್ಬೋದು. ಈಗ ಇದೆಲ್ಲ ಹೊಂದ್ಕೊಂಡು ಆದಮೇಲೆ ಇದಕ್ಕೆ ದ್ರಾಕ್ಷಿಯಾಗಿ ಗೋಡಂಬಿನ ಸೇರಿಸ್ಕೊಳ್ಳೋಣ. ಈ ಎಲ್ಲದನ್ನು ನೀವು ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಗಂಟೆಯಲ್ಲಿ ನೀವು ಖಾರ ಹಾಗೆ ಸ್ವೀಟ್ ಪೊಂಗಲ್ ಎರಡನ್ನೂ ಕೂಡ ಮಾಡ್ಕೊಂಡು ಬಿಡ್ಬೋದು. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮುಂಚೆ ಕೂಡ ನಾನು ಗೋಧಿ ನುಚ್ಚಲ್ಲಿ ಖಾರ ಪೊಂಗಲ್ಲು ಹಾಗೆ ಸ್ವೀಟ್ ಪೊಂಗಲ್ನ ಮಾಡಿ ತೋರಿಸಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ರಿ. ಈ ಡಯಾಬಿಟಿಕ್ ಪೇಷಂಟ್ಸು ಎಲ್ಲ ಮನೇಲಿರ್ತಾರೆ, ಅವರು ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಅಂಥವ್ರಿಗೆ ಈ ರೀತಿ ನಾವು ಮಿಲೆಟ್ಸ್ನಲ್ಲಿ ಮತ್ತು ಗೋಧಿ ನುಚ್ಚಿನಲ್ಲಿ ಮಾಡಿಕೊಟ್ಟಾಗ ಅವರು ಕೂಡ ಖುಷಿ ಖುಷಿಯಾಗಿ ತಿಂತಾರೆ ಅಲ್ವಾ. ಹಾಗೆ ರೈಸ್ನ ಆದಷ್ಟು ಕಮ್ಮಿ ಮಾಡೋದು ಕೂಡ ಒಳ್ಳೆಯದು, ಅವರಿಗೆ ಅಂತಲ್ಲ ಎಲ್ಲರಿಗೂ. ಈಗ ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸಿದ್ದು ಕೂಡ ಆಗಿದೆ. ಏಲಕ್ಕಿ ಪುಡಿ ಒಳ್ಳೆ ಘಮನ ಕೊಡುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ದೇವಸ್ಥಾನದಲ್ಲಿ ನಾವು ಪೊಂಗಲೆಲ್ಲ ತಿಂದಾಗ ಎಷ್ಟು ಚೆನ್ನಾಗಿರುತ್ತಲ್ಲ ಘಮ, ಅದೇ ಘಮ ನಮ್ಮ ಮನೇಲೂ ಬರಬೇಕು ಅಂದರೆ ಒಂದೇ ಒಂದು ಚಿಟಿಕೆಯಷ್ಟು ಪಚ್ಚಕರ್ಪೂರನ ಸೇರಿಸೋಣ. ಪಚ್ಚಕರ್ಪೂರ ಹಾಕೋದ್ರಿಂದ ಅದರಲ್ಲೂ ಸ್ವೀಟ್ ಪೊಂಗಲ್ಗೆ ಒಳ್ಳೆ ಫ್ಲೇವರ್ ಇರುತ್ತೆ, ಒಳ್ಳೆ ಘಮ ಇರುತ್ತೆ. ಟ್ರೈ ಮಾಡಿ ನೋಡಿ. ಇದೆಲ್ಲ ಹಾಕಾದ್ಮೇಲೆ ಲಾಸ್ಟಲ್ಲಿ ಸ್ವೀಟ್ ಅಂದಮೇಲೆ ತುಪ್ಪ ಬೇಕೇ ಬೇಕಲ್ಲ, ಇದಕ್ಕೆ ತುಪ್ಪನ ಸೇರಿಸ್ಕೊಳ್ಳೋಣ. ತುಪ್ಪನ ಕೂಡ ಒಂದೇ ಸರಿ ಏನು ಹಾಕ್ಕೊಳ್ಳೋದು ಬೇಡ, ಒಂದೊಂದೇ ಸ್ಪೂನನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಅದು ಹೊಂದ್ಕೊಂಡ್ಮೇಲೆ ಮತ್ತೊಂದು ಸ್ಪೂನನ್ನು ಹಾಕಬೇಕು. ಹೀಗೆ ಹಂತ ಹಂತವಾಗಿ ತುಪ್ಪನ ನಾವು ಯಾವುದೇ ಸ್ವೀಟ್ ಆಗಲಿ ಅದಕ್ಕೆ ಒಂದೇ ಸರಿ ಹಾಕೋ ಬದಲು ಹೀಗೆ ಹಂತ ಹಂತವಾಗಿ ಹಾಕಿದ್ರೆ ನಿಮಗೆ ರುಚಿ ಕೂಡ ಚೆನ್ನಾಗಿರುತ್ತೆ, ತುಪ್ಪ ಕೂಡ ಚೆನ್ನಾಗಿ ಹಿಡಿಯುತ್ತೆ, ಮತ್ತು ಜಾಸ್ತಿ ಕೂಡ ಅನಿಸೋದಿಲ್ಲ. ಇದಕ್ಕೆ ನಾನು ಸ್ವೀಟ್ ಪೊಂಗಲ್ ಆಗಿರೋದ್ರಿಂದ, ಅದರಲ್ಲೂ ಹಬ್ಬ ಅಲ್ವಾ, ಇರಲಿ ಸ್ವಲ್ಪ ಜಾಸ್ತಿ ಆದರೂ ಏನಂತೆ, ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನಷ್ಟು, ನೆನಪಿರಲಿ, ಟೀ ಸ್ಪೂನಷ್ಟು ತುಪ್ಪನ ಬೆರೆಸಿದ್ದೀನಿ. ಈಗ ಈ ತುಪ್ಪ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಒಂದು ಕುದಿಯಷ್ಟು ಕುದೀಲಿ. ಅದು ಕುದೀತಾ ಇರುವಾಗ ಖಾರ ಪೊಂಗಲ್ ಕೂಡ ಮಾಡ್ಕೊಂಡು ಬಿಡೋಣ. ಹಾಗೆಯೇ ಕೈ ಆಡಿಸ್ತಾ ಮಧ್ಯ ಮಧ್ಯದಲ್ಲಿ ಇರೋದು ಮಾತ್ರ ಮರಿಬೇಡಿ, ಯಾಕಂದರೆ ಯಾವುದೇ ಸ್ವೀಟ್ ಆದರೂ ಬೇಗ ತಳ ಹತ್ತಿಬಿಡುತ್ತೆ. ಈಗ ಈ ಪಾತ್ರೆಗೂ ಕೂಡ ಒಂದೇ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಕಾಯ್ತಾ ಇದ್ದಂಗೆ ಸಾಸಿವೆ ಸೇರಿಸ್ಕೋಬೇಕು. ತುಪ್ಪನ ಏನಕ್ಕೆ ಖಾರ ಪೊಂಗಲ್ಗೆ ನಾನು ಒಗ್ಗರಣೆಗೆ ಹಾಕ್ಕೋತಾ ಇಲ್ಲ ಅಂದರೆ, ತುಪ್ಪ ಹಾಕ್ಕೊಂಡು ನಾವು ಒಗ್ಗರಣೆ ಮಾಡ್ಕೊಳಕ್ಕೋದ್ರೆ ಸೀದಂಗೆ ಆಗಿಬಿಡುತ್ತೆ, ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ಲಾಸ್ಟಲ್ಲಿ ಕೂಡ ನಾವು ತುಪ್ಪನ ಸೇರಿಸ್ಕೋಬೋದು. ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಬಿಡೋಣ. ಸಾಸಿವೆ ಸಿಡಿತಾ ಇದ್ದಂಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಮೆಣಸನ್ನು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು.
ಅದು ಎರಡು ಫ್ರೈ ಆಗ್ತಾ ಇದ್ದಂಗೆ ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಟೀ ಸ್ಪೂನಷ್ಟು ತುರಿದಿರುವಂಥ ಶುಂಠಿನ ಕೂಡ ಹಾಕ್ಕೊಂಡು ಎಲ್ಲದನ್ನು ಒಗ್ಗರಣೆ ಮಾಡ್ಕೋಬೇಕು. ಇದರಲ್ಲಿ ಬಳಸಿರೋವಂಥ ನಾವು ಜೀರಿಗೆ ಆಗಲಿ, ಶುಂಠಿ ಆಗಲಿ, ಮುಂದೆ ನಾನು ಹಾಕುವಂಥ ಹಿಂಗಾಗಲಿ ಎಲ್ಲವುದೂ ಜೀರ್ಣಕ್ಕೆ ತುಂಬಾ ಒಳ್ಳೆಯದು. ಹೆಸರುಬೇಳೆ ಎಲ್ಲ ಹಾಕಿರೋದ್ರಿಂದ ಕೆಲವ್ರಿಗೆ ಏನಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಎಲ್ಲ ಹೇಳ್ತಾರೆ. ಇದೆಲ್ಲ ಹಾಕಿದಾಗ ನಿಮಗೆ ಜೀರ್ಣ ಕೂಡ ಚೆನ್ನಾಗಾಗತ್ತೆ, ಹಾಗೇನೇ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ಈಗ ಒಗ್ಗರಣೆ ಅಂತೂ ರೆಡಿ ಆಯ್ತಲ್ವ, ಘಮ ಘಮ ಅಂತ ಇರುತ್ತೆ ಹಿಂಗೆ ಹಾಕಿದ್ರೆ. ಈಗ ಇದಕ್ಕೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ನವಣೆ ಎಲ್ಲ, ಅದನ್ನು ಸೇರಿಸ್ಕೋಬೇಕು. ಅದಕ್ಕೆ ಮುಂಚೆ ಕಲ್ಲರ್ಗೆ ಅಂತ ಒಂಚೂರು ಅರಿಶಿನ ಬೇಕಲ್ಲ, ಒಂದೇ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಂಡ್ಮೇಲೆ ಬೇಯಿಸಿರೋ ಅಂಥ ನವಣೆ ಹಾಗೆ ಹೆಸರುಬೇಳೆನ ಇದಕ್ಕೆ ಸೇರಿಸ್ಕೊಂಡು ಬಿಡೋಣ. ಇದಕ್ಕೂ ಕೂಡ ನಾನಿಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಪೊಂಗಲ್ಲು ಕೆಲವ್ರಿಗೆ ಏನಂದರೆ ತೆಳ್ಳಗಿದ್ದಷ್ಟು ಇಷ್ಟ ಆಗುತ್ತೆ, ಕೆಲವ್ರಿಗೆ ಗಟ್ಟಿ ಇಷ್ಟ ಆಗುತ್ತೆ. ಅದೆಲ್ಲ ನಿಮ್ಮ ಚಾಯ್ಸು, ನಿಮಗೆ ಹೇಗೆ ಬೇಕೋ ಹಾಗೆ ನೀವು ನೋಡಿಕೊಂಡು ನೀವು ನೀರನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ತೆಳ್ಳಗೆ ಮಾಡಿದೆ ಅಂತ ನೀವು ತೆಳ್ಳಗೆ ಮಾಡಬೇಕು ಅಂತಿಲ್ಲ, ಅಥವಾ ಗಟ್ಟಿಗೆ ಬೇಕು ಅಂತ ಅಂದ್ಬಿಟ್ಟು ತುಂಬ ಗಟ್ಟಿ ಅಂತಲ್ಲ, ನಿಮಗೆ ಹೇಗೆ ಬೇಕೋ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಖಾರವಾಗಿರಲಿ ಪೊಂಗಲ್ ಅಂತ ಹಸಿಮೆಣ್ಸಿನ್ಕಾಯಿ ಸೇರಿಸಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಸೇರ್ಸೋದು ಬೇಡ ಅನ್ನಂಗಿದ್ರೆ ಅದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಮೆಣಸಿನ ಖಾರನೇ ಸಾಕು ಅನ್ನೋದಿದ್ರೆ, ಕೆಲವ್ರಿಗೆ ಬಾಯಿಗೆ ಮೆಣಸು ಅಲ್ಲಲ್ಲಿ ಸಿಗೋದು ಇಷ್ಟ ಆಗುತ್ತೆ, ಅಂಥವರು ಜಾಸ್ತಿ ಕೂಡ ಹಾಕ್ಕೋಬೋದು ಮೆಣಸನ್ನು. ಕೆಲವ್ರಿಗೆ ಅದರಲ್ಲೂ ಎಸ್ಪೆಷಲಿ ನನಗಂತೂ ಮೆಣಸು ಬಾಯಿಗೆ ಸಿಗೋದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಕಮ್ಮಿ ಹಾಕ್ಕೋತೀನಿ. ಇದೆಲ್ಲ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ನೋಡಿಕೊಂಡು ಅದನ್ನು ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಬೇಕೇ ಬೇಕಲ್ಲ, ಆದಷ್ಟು ಕಲ್ಲುಪ್ಪನ್ನು ಬಳಸೋದು ತುಂಬಾ ಒಳ್ಳೆಯದು ಅಡುಗೆಗಳಲ್ಲಿ. ಲಾಸ್ಟಿಗೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಗೋಡಂಬಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಕೆಲವರು ಏನಂದರೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿಬಿಟ್ಟು ತೆಂಗಿನಕಾಯಿನ ಕೂಡ ಸೇರಿಸ್ಕೋತಾರೆ, ಮತ್ತು ಒಣ ಕೊಬ್ಬರಿನ ಸೇರಿಸ್ಕೋತಾರೆ. ಅದು ನಿಮಗೆ ಹೇಗಿಷ್ಟನೋ ಹಾಗೆ ಹಾಕ್ಕೋಬೋದು. ಆದರೆ ಗೋಡಂಬಿ ಹಾಕಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಇದು ಕೂಡ ಒಂದು ಕುದಿಯಷ್ಟು ಕುದೀಲಿ. ಆಗಾಗ ಎರಡನ್ನೂ ಕೂಡ ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ. ಸ್ವೀಟ್ ಪೊಂಗಲ್ಲಾಗಲಿ ಖಾರ ಪೊಂಗಲ್ಲಾಗಲಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಹಾಗೆ ಅವಾಗವಾಗ ಕೈ ತಿರುಗಿಸ್ಕೋತಾ ಇದ್ದರೆ ನಿಮಗೆ ತಳ ಹತ್ತೋ ಚಾನ್ಸಸ್ ಇರಲ್ಲ. ಇದಕ್ಕೂ ಕೂಡ ತುಪ್ಪನ ಒಂದೇ ಸರಿ ಹಾಕ್ಕೊಳ್ಳೋದು ಬೇಡ, ಒಂದೊಂದೇ ಸ್ಪೂನನ್ನು ಹಾಕ್ಕೊಂಡು ತಿರುಗಿಸ್ಕೊತಾ ಮಾಡ್ಕೊಂಡಾಗ ನಿಮಗೆ ಏನಂದರೆ ಖಾರ ಪೊಂಗಲಲ್ಲಿ ಲಾಸ್ಟಲ್ಲಿ ತುಪ್ಪ ಹಾಕೋದ್ರಿಂದ ಆ ತಿನ್ನೋವಾಗ ನಿಮಗೆ ಆ ತುಪ್ಪದ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಅಡುಗೆ ಎಲ್ಲರೂ ಮಾಡ್ತೀವಿ, ಆದರೆ ಈ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ನಾವು ಏನು ಮಾಡ್ತೀವಿ ಅದನ್ನು ಫಾಲೋ ಮಾಡಿಕೊಂಡಾಗ ನಿಮಗೂ ಕೂಡ ಟೇಸ್ಟಲ್ಲಿ ಡಿಫ್ರೆನ್ಸ್ ಗೊತ್ತಾಗತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಗಾರ್ನಿಷ್ ಅಂತನಾದರೂ ಅಂದ್ಕೊಳ್ಳಿ ಅಥವಾ ಲುಕ್ ಅಂತನಾದರೂ ಅಂದ್ಕೊಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇರಲೇಬೇಕಲ್ವ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿರುಗಿಸ್ಕೊಂಡು ಒಂದು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಆಹಾ, ರುಚಿ ರುಚಿಯಾದಂಥ ನವಣೆ ಪೊಂಗಲ್ಲು ಈ ಮಕರ ಸಂಕ್ರಾಂತಿ ಹಬ್ಬಕ್ಕೆ ರೆಡಿ. ನೀವು ಕೂಡ ಮನೆಯಲ್ಲಿ ಈ ಹಬ್ಬಕ್ಕೆ ನವಣೆ ಪೊಂಗಲ್ನ ಮಾಡ್ಕೊಳ್ಳಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಲ್ವ? ನಿಮ್ಮ ಪ್ರತಿಯೊಂದು ಕಮೆಂಟ್ನು ಓದೋದಕ್ಕೆ ನನಗೆ ಬಹಳ ಖುಷಿಯಾಗುತ್ತೆ. ಮತ್ತು ಏನಾದರೂ ಟಿಪ್ಸ್ ಹೇಳೋದಿದ್ರೂ ಕೂಡ ನನ್ನ ಜೊತೆ ನೀವು ಶೇರ್ ಮಾಡ್ಕೋಬೋದು. ಇದು ಏನಂದರೆ ನನಗೆ ನಾನು ಮುಂದಿನ ವೀಡಿಯೋ ಹಾಕೋದಕ್ಕೆ ನಿಮಗಿಂದ ಒಂದು ಉತ್ತೇಜನ ಸಿಕ್ತಂಗಾಗತ್ತೆ, ಪ್ರೋತ್ಸಾಹ ಸಿಕ್ತಂಗಾಗತ್ತೆ. ಹಾಗೆ ಯಾರ್ಯಾರು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ನ ಕ್ಲಿಕ್ ಮಾಡಿದಾಗ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ Hema's Cooking ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.